ಹಸಿರು ಶಾಲಿನ ಸುತ್ತ ಕನ್ನಡನಾಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಸದ್ಯ ಇಡೀ ರಾಜ್ಯದಲ್ಲಿ ಸುದ್ದಿಯಾಗ್ತಾ ಇರೋದು ರೈತ ಸಂಘ. ಹಸಿರು ಶಾಲ್ ಹಾಕೊಂಡು ಕೋಟಿ ಕೋಟಿ ಡೀಲ್ ಮಾಡ್ತಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಅದು ಮತ್ಯಾರು ಅಲ್ಲ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾಗಿದ್ದ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ವಿರುದ್ಧ. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಬಿಎಂಟಿಸಿ ನೌಕರರು ಬೀದಿಗಿಳಿದು ಹೋರಾಟ ನಡೆಸಿದಾಗ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿದ್ದು ಇದೇ ಕೋಡಿಹಳ್ಳಿ ಚಂದ್ರಶೇಖರ್. ರೈತ ಹೋರಾಟಗಾರರು ಸಾರಿಗೆ ನೌಕರರ ಹೋರಾಟದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಳ್ಳುವಂತೆ ಮಾಡಿದ್ವು. ಸದ್ಯ ಅದೇ ಪ್ರಕರಣದಿಂದ ಇಡೀ ರೈತ ಸಂಘವೇ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡಂತಾಗಿದೆ. ಹಾಗಾದ್ರೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಏನ್ ಮಾಡಿದ್ರು, ಯಾಕೆ ಅವರ ವಿರುದ್ಧ ಆರೋಪ ಕೇಳಿ ಬಂತು, ಅಷ್ಟಕ್ಕೂ ಅಲ್ಲಿ ನಡೆದಿದ್ದಾದ್ರೂ ಏನು ಅನ್ನೋದಕ್ಕೆ ಇಲ್ಲಿದೆ ಒಂದು ರಿಪೋರ್ಟ್.
ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ನಲ್ಲಿ ಸಾರಿಗೆ ಇಲಾಖೆಯ ನಾಲ್ಕು ನಿಗಮಗಳ ನೌಕರರು ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಮುಷ್ಕರವನ್ನ ಹೂಡಿದ್ರು. ವೇತನ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸಾರಿಗೆ ನೌಕರರು ಪ್ರತಿಭಟನೆಯನ್ನ ನಡೆಸಿದ್ರು. ಅದು ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿತ್ತು. ಆ ಪ್ರತಿಭಟನೆಯಲ್ಲಿ ಕಾಣಿಸಿಕೊಂಡು ನೇತೃತ್ವ ವಹಿಸಿಕೊಂಡಿದ್ದು ಕೋಡಿಹಳ್ಳಿ ಚಂದ್ರಶೇಖರ್. ರೈತ ಮುಖಂಡರೊಬ್ಬರು ಸಾರಿಗೆ ನೌಕರರ ಮುಷ್ಕರದ ನೇತೃತ್ವ ವಹಿಸಿಕೊಂಡಾಗ ಆ ವಿಷಯ ಇಡೀ ದೇಶದಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿತು. ಸಾರಿಗೆ ನೌಕರರ ಮುಷ್ಕರ ನಿಲ್ಲಿಸಲು ಕೋಡಿಹಳ್ಳಿ ಚಂದ್ರಶೇಖರ್ ಅವರಿಗೆ ಮೂವತ್ತೈದು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ನೀಡಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಸಾರಿಗೆ ಇಲಾಖೆಯ ನೌಕರರು ಈ ವಿಚಾರವನ್ನ ಸಿಬಿಐಗೆ ವಹಿಸುವಂತೆ ಆಗ್ರಹಿಸಿದ್ದಾರೆ. ಇದೇ ವಿಚಾರವಾಗಿ ರೈತ ನಾಯಕನ ವಿರುದ್ಧ ಇಡೀ ರಾಜ್ಯದಾದ್ಯಂತ ಹೋರಾಟಗಳು ನಡೀತಾ ಇವೆ. ಬಹುಕೋಟಿ ಲಂಚದ ಆರೋಪ ಮುಕ್ತವಾಗುವವರೆಗೆ ರೈತ ಸಂಘದ ನಾಯಕ ಎಂದು ಹೇಳಿಕೊಂಡಿರುವ ಕೋಡಿಹಳ್ಳಿ ಚಂದ್ರಶೇಖರ್ ಹಸಿರು ಶಾಲು ಹಾಕದೆ ರೈತ ಸಂಘಕ್ಕೆ ರಾಜೀನಾಮೆ ನೀಡಿ ಸಾರ್ವಜನಿಕ ಜೀವನದಿಂದ ಹೊರಗಿರಬೇಕು ಅನ್ನೋ ಒತ್ತಾಯವೂ ಕೇಳಿಬಂದಿತ್ತು.
ಇದೀಗ shivamogga ದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ತುರ್ತು ರಾಜ್ಯ ಸಮಿತಿಯ ಸಭೆ ನಡೆಸಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರನ್ನ ರೈತ ಸಂಘದಿಂದಲೇ ವಜಾಗೊಳಿಸುವ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಸತ್ಯಶೋಧನಾ ಸಮಿತಿ ರಚನೆ ಮಾಡಬೇಕಿತ್ತು, ಅದ್ಯಾವುದನ್ನು ಕೋಡಿಹಳ್ಳಿ ಚಂದ್ರಶೇಖರ್ ಮಾಡದೇ ಇರೋದು ಅನುಮಾನಗಳಿಗೆ ಪುಷ್ಟಿ ನೀಡುವಂತೆ ಮಾಡಿದೆ ಎಂದು ರೈತ ನಾಯಕರು ಸಭೆಯಲ್ಲಿ ಹೇಳಿದ್ರು.
ಅದಕ್ಕೆ ನೀವು ಕೈ ಎತ್ತುವ ಮೂಲಕ ಬೆಂಬಲ ಕೊಡೋದು, ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ಅಂತಂದಾಗ ಎಷ್ಟು ಜನ ಕೈ ಎತ್ತೀರಿ, ಬೇಡ ಅನ್ನೋದಕ್ಕೆ ಎಷ್ಟು ಜನ ಕೈ ಎತ್ತೀರಿ ಅನ್ನೋದನ್ನ. ಯಾಕೆಂತಂದ್ರೆ ಇಲ್ಲಿ ಬಹುಮತದ ಮೇಲೆನೆ ನಾವು ತೀರ್ಮಾನ ಆಗ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವ ಅಡಿಯಲ್ಲಿ ನಾವು ಒಂದು ಸಂಘಟನೆ ನಡೆಸಬೇಕಾಗ್ತದೆ, ಅದರ ಅಡಿಯಲ್ಲಿ ನಾವು ನಡೆಯಬೇಕಾಗ್ತದೆ. ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಒಂದ್ ಲೆಟರ್ ಕೊಡೋ ಮೂಲಕ ಯಾರನ್ನು ಆಯ್ಕೆ ಮಾಡಬಾರ್ದು, ಯಾರನ್ನು ತೆಗೀಲೂಬಾರ್ದು, ಇದು ನಿಮ್ಗೆ ಗೊತ್ತಿರ್ಬೇಕು. ಅದರಿಂದ ಈಗ ನಾನು ಇವು ಏನು ಇವತ್ತು ಕೋಡಹಳ್ಳಿ ಚಂದ್ರಶೇಖರ್ ಅವರು ಇಷ್ಟೆಲ್ಲ ಅವ ವ್ಯವಸ್ಥೆಗಳ ಮಧ್ಯೆ ಏನೋ ಅವ್ರ ಮೇಲೆ ಬಂದಿರುವಂತಹ ಅಪವಾದಗಳ ಮಧ್ಯೆ ಅವ್ರು ಮತ್ತೆ ಮುಂದುವರಿಬೇಕು ಅನ್ನೋ ರೀತಿಯಲ್ಲಿ ಏನು ವಾಟ್ಸಾಪ್ಗಳಲ್ಲಿ ಮೆಸೇಜ್ಗಳು ಕಳಿಸುವಂತ ಕೆಲಸ ಆಗ್ತಾ ಇದೆ. ಅದರಿಂದ ನಾವಿಲ್ಲಿ ಏನ್ ಇವತ್ತು ಪೂರ್ವಭಾವಿ ಸಭೆ ಸೇರಿದ್ವಿ, ಅವ್ರನ್ನ ಮುಂದೆ ನಾವೇನ್ ಮಾಡ್ಬೇಕು ಅನ್ನೋದನ್ನ ನಾನು ಇಲ್ಲಿ ಹೇಳ್ತೀನಿ. ಅದಕ್ಕೆ ನಿಮ್ಮ ಸಮ್ಮತಿ ಇದ್ರೆ ಕೈ ಎತ್ತುವ ಮೂಲಕ ಸಮ್ಮತಿ ಕೊಡ್ಬೇಕು, ಇಲ್ಲದೆ ಇದ್ರೆ ಇಲ್ಲ ಅಂತ ನೀವು ಇಲ್ಲ ಅಂತ ಇಲ್ಲ ಅಂತ ಹೇಳೋಂಗಿದ್ರೆ ಸಮ್ಮತಿ ಇರ್ಬೇಕು.
ಆಮೇಲೆ ಎರಡನೇದಿಲ್ಲ ಅಂತ ಒಂದ್ ಒಂದ್ ಫಸ್ಟ್ ಒಂದ್ ಆಮೇಲೆ ಹಾ
ಎರಡೇ ಮಾತೆ. ಫಸ್ಟ್ ಏನಿವತ್ತು ಅವರು ರಾಜೀನಾಮೆ ಕೊಡದೇ ಇರೋದ್ರಿಂದ ಅವ್ರನ್ನ ಸಂಘಟನೆಯಿಂದ ವಜಾಗೊಳಿಸುವ ಮೂಲಕ ಅಧ್ಯಕ್ಷ ಸ್ಥಾನದಿಂದ ಅವ್ರನ್ನ ವಜಾಗೊಳಿಸಬೇಕು ಅಂತ ಇಲ್ಲಿ ಸಭೆಯಲ್ಲಿ ನಿಮ್ಮ ಮುಂದೆ ಮಂಡನೆ ಆಗ್ತಾ ಇದೆ.
ವಜಾ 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 ಅಧ್ಯಕ್ಷ ಸ್ಥಾನದಿಂದ
ಅದಕ್ಕೆ ನಿಮ್ಮೆಲ್ಲರಿಗೂ ಸಮ್ಮತಿ ಇದ್ರೆ ಕೈ ಎತ್ತುವ ಮೂಲಕ ಸಮ್ಮತಿ ಕೊಡ್ಬೇಕು.
ಅಲ್ಲಲ್ಲ,
ಮಂಡನೆ ಈಗ ನಾವು ಮಂಡನೆ ಮಾಡಿದಂತಹ ವಿಷಯ,
ಏ ತಡ್ರಿ,
ನಾವು ಮಂಡನೆ ಮಾಡಿದಂತಹ ವಿಷಯ ಕೋಡಹಳ್ಳಿ ಚಂದ್ರಶೇಖರ್ ಅವ್ರನ್ನ ರೈತ ಸಂಘಟನೆಯಿಂದ
ವಜಾ ಅನ್ನೋದು ಅನ್ನೋದೇ ಬೇಡ, ಸಂಪೂರ್ಣ ಉಚ್ಚಾಟನೆ ಅಂತಾನೆ ಹೇಳ್ಬೇಕು.
ವಜಾ ವಜಾ ಒಂದ್ ವಜಾ ಆದ್ರೆ
ವಜಾಗೊಳಿಸಬೇಕು ಅಂತ ಹೇಳಿ ನಾವು ನಿರ್ಣಯ ಇದು ಏನು ಮಂಡನೆ ಮಾಡಿದ್ವಿ, ಅದನ್ನ ಎಲ್ಲ ಸಮ್ಮತಿ ಏನೋ ಒಂದು ಇಲ್ಲಿ ಬಹುಮತ ಸರ್ವಾನುಮತದಿಂದ ಯಾರು ಅದನ್ನ ವಿರೋಧ ಮಾಡದೆ ಎಲ್ಲರೂ ಕೈ ಎತ್ತುವ ಮೂಲಕ ಅವ್ರನ್ನ ವಜಾಗೊಳಿಸಬೇಕು.
ಇಲ್ಲ ಇಲ್ಲ ವಜಾ ವಜಾ
ಏನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷಗಿರಿಯಿಂದ ವಜಾಗೊಳಿಸಬೇಕು ಅಂತೇಳಿ ಇವತ್ತು ಇಲ್ಲಿ ಈ ಸಭೆಯಲ್ಲಿ ನಿರ್ಣಯ ಮಾಡಲಾಗಿದೆ, ಈ ತೀರ್ಮಾನ ಮಾಡಲಾಗಿದೆ.
ಉಚ್ಚಾಟನೆ ವಜಾ ವಜಾ ಇರ್ಲಿ, ಎರಡು ಒಂದೇ ಎರಡು ಒಂದೇ ಅಲ್ಲ.
ಎಲ್ಲರೂ ಎಲ್ಲ ಸರ್ವಾನುಮತದಿಂದ ತೀರ್ಮಾನ ಮಾಡಲಾಗಿದೆ.
ಒಂದ್ ಶಿವಪ್ಪ, ಯಾರು ಅಲ್ಲ ಯಾರು ಕೋಡಿಹಳ್ಳಿ ಚಂದ್ರಶೇಖರ್ ಅಧ್ಯಕ್ಷರಾಗಿರ್ಬೇಕು ಅನ್ನೋದಿದ್ರೆ ಹೇಳ್ಬಹುದು ಅಂತ ಒಂದು ಮಾಹಿತಿ ಕೊಡಿ, ಕೇಳಿ ಕೇಳಿ.
ಹಾ, ಮತ್ತೆ ಯಾರಾದ್ರೂ ಅವರು ಅಧ್ಯಕ್ಷರಾಗಿ ಮುಂದುವರಿಬೇಕು ಅಂತ ಏನಾದ್ರು ಇದ್ರೆ ಆ ಯಾವ ಸಕಾರಣಗಳು ಕೊಟ್ಟು ಅವರು ಎದ್ದು ನಿಂತ್ಕೊಂಡು ಹೇಳ್ಬಹುದು.
ನಾವು ತಾನೆ ಇವತ್ತು ನಾನು ಸ್ವಾರ್ಥಿಯಾಗಿ ಮಾತಾಡ್ತಾ ಇದ್ದೀನಿ. ಮತ್ತೆ ಕರ್ನಾಟಕ ರಾಜ್ಯ ರೈತ ಸಂಘ ಪುನರುಜ್ಜೀವನ ಹೊಸ ಅಧ್ಯಾಯ ಪ್ರಾರಂಭ ಆಗ್ತಾ ಇದ್ರೆ ಇದು ಹೊಸ ಅಲೆ.
ಬೇಕಾದ ಸಂಘಟನೆಗಳು, ಘಟಕಗಳು ರಾಜ್ಯದಲ್ಲಿರ್ಬೋದು. ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ, ಇದೇ ನಿಜವಾದ ರೈತ ಸಂಘ. ಇದಕ್ಕೊಬ್ಬ ಅಧ್ಯಕ್ಷರು ನಾನು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ ಏನಾದ್ರು ಬದುಕಿದ್ರೆ ಇದೇ ನಿಜವಾದ ರೈತ ಸಂಘ. ಇಲ್ಲಿಂದಲೇ ಮತ್ತೆ ಪಾದಯಾತ್ರೆ ಯಾವ ಸುಂದರೇಶ್ ಚಿತ್ರದುರ್ಗರು ಬೋರ್ಡ್ಗಳನ್ನು ಹಾಕಿದ್ರು, ಅದನ್ನ ಅದು ಒರೆಸಿ ಒರೆಸಿ ಹೊಸ ಬೋರ್ಡ್ಗಳನ್ನ ಬರೀಲಿಕ್ಕೆ ಇವತ್ತೊಂದು ಇಲ್ಲೇ ಎಚ್ ಎಸ್ ರುದ್ರಪ್ಪ ಅವರ ಶಿಷ್ಯನಾಗಿ, ಡಾಕ್ಟರ್ ಚಿಕ್ಕಸ್ವಾಮಿಯವರ ಶಿಷ್ಯನಾಗಿ, ಕಡದಾಳ್ ಶಾಮಣ್ಣ ಅವರ ಶಿಷ್ಯನಾಗಿ ನಲವತ್ತು ವರ್ಷ ಕಷ್ಟಪಟ್ಟು ಜಿಲ್ಲೆ ಜಿಲ್ಲೆಯಲ್ಲಿ ತಿರುಗಿ ಗೋಲಿಬಾರ್ನಲ್ಲಿ ಬದುಕಿ ಲಾಠಿ ಏಟು ತಿಂದು ಮತ್ತೆ ನೋವಾಗಿ ಏನಪ್ಪಾ ಇದ್ದರ ಕೈಯಲ್ಲಿ ರೈತ ಸಂಘ ಕೊಟ್ವಲ್ಲ, ಏನು ರೈತ ಸಂಘದ ಕತೆ ಏನು, shivamogga ದಲ್ಲಿ ನಮಗೆ ಜವಾಬ್ದಾರಿ ಇದೆ, ಮತ್ತೆ ಇದಕ್ಕೊಂದು ಶಕ್ತಿ ಕೊಡ್ಬೇಕಲ್ಲ ಅಂತಂದು ಇವತ್ತು ನಾವೆಲ್ಲರೂ ಸೇರ್ಕೊಂಡು ಒಬ್ಬ ವ್ಯಕ್ತಿ ಹತ್ರ ಮಾತಾಡ್ತಾ ಇದ್ದೀವಿ. ಇವತ್ತು ರೈತ ಸಂಘದ ಹಸಿರು ಧ್ವಜ ಎಚ್ ಎಸ್ ರುದ್ರಪ್ಪನವರ ದೇವಸ್ಥಾನದಲ್ಲಿ ಚಕ್ಸ್ವಾಮಿಯವರ ಸಮಕ್ಷಮ ಸರ್ವಾನು ಮತದಾರರ ಅಭ್ಯರ್ಥಿ ಕರ್ನಾಟಕ ರಾಜ್ಯ ಸಂಘದ ಅಧ್ಯಕ್ಷರು ಬಸವರಾಜಪ್ಪನವರು.
ಮೂಲ ಸಂಘಟನೆಯ ಸಿದ್ಧಾಂತಕ್ಕೆ ಧಕ್ಕೆ ಬರಬಾರ್ದು. ರೈತ ಸಂಘಟನೆಯಲ್ಲಿ ವ್ಯಕ್ತಿಗಳಿಗೆ ಜೈ ಅಂತಕ್ಕಂಥದ್ದಿಲ್ಲ. ಯಾವತ್ತು ಎಚ್ ಆರ್ ಬಸವರಾಜಪ್ಪನವರಿಗೆ, ಗಣೇಶ್ ಅವರಿಗೆ, ಚಿಕ್ಕಸ್ವಾಮಿ ಅವರಿಗೆ ಅನ್ನೋ ಅಂತ ಜೈ ಅಂತಕ್ಕಂಥ ಪದ ನಮ್ಮ ರೈತ ಸಂಘಟನೆಯಲ್ಲಿ ಬರಕೂಡ್ದು. ಗೊತ್ತಾತಾ? ರೈತ ಸಂಘಕ್ಕೆ ಜಯವಾಗಲಿ, ರೈತರಿಗೆ ಜಯವಾಗಲಿ, ರೈತ ಮಹಿಳೆಯರಿಗೆ ಜಯವಾಗಲಿ, ರೈತ ಮಕ್ಕಳಿಗೆ ಜಯವಾಗಲಿ, ರೈತ ಹೋರಾಟಕ್ಕೆ ಜಯವಾಗಲಿ. ಈ ಘೋಷಣೆ ಏನು ಸುಂದರೇಶ್ ನಂಜುಂಡಸ್ವಾಮಿ ರುದ್ರಪ್ಪನವರು ನಂಜುಂಡಸ್ವಾಮಿ ಜಯವಾಗಲಿ ಅಂದ ಬಾಯ್ ಕಟ್ ಹೊಡಿತೀನಿ ಅಂದ್ರು, ಸುಂದರೇಶ್ ಜಯವಾಗಲಿ ಅಂದ ಬಾಯ್ ಕಟ್ ಹೊಡಿತೀನಿ ಅಂದ್ರು. ಮತ್ತೆ ಇದೊಂದೇ ಅಲ್ಲ, ಬ್ಯಾನರು ಹಿಂದೆಲ್ಲ ಇದಾವೆ ಚಳುವಳಿ ಮಾಡಿದಾಗ ಯಾವ ಅಧ್ಯಕ್ಷರದು ಯಾವ ಫೋಟೋನು ಬ್ಯಾನರ್ನಲ್ಲಿ ಇಲ್ಲ. ಅಧ್ಯಕ್ಷ ಆದ್ರೂ ಕೂಡ ಇನ್ನು ಮುಂದೆ ಬ್ಯಾನರ್ನಲ್ಲಿ ನನ್ನ ಫೋಟೋ ಇರಲ್ಲ. ನಾನು ಸ್ಪಷ್ಟ ಮಾಡ್ತಾ ಇದ್ದೇನೆ. ನಮ್ಮ ಬ್ಯಾನರ್ನಲ್ಲಿ ಎಚ್ ಎಸ್ ರುದ್ರಪ್ಪನವರು, N D Sundaresh, M D Nanjundaswamy, ಹಾಗಾದ್ರೆ K S Puttannaiah, Ramesh Gadadanna, doctor Venkatareddy, Sheshareddy, ಬಸವರಾಜ ಬಸವರಾಜ್ ತಂಬಾಕೆ, ಬಸವರಾಜ್ ಮಳಲಿ, ಈ ತರ ತತ್ವ ಸಿದ್ಧಾಂತ ಇಟ್ಕೊಂಡು ಏನು ಹೋರಾಟ ಮಾಡಿದ್ದಾರೆ ಅವರ ಜೈವಾಗಲಿ ಅಂತ ಹೇಳಬೇಕು. ಮತ್ತೆ ನಮ್ಮ ಮುಖ್ಯವಾಗಿ ಏನು ತ್ರಿಮೂರ್ತಿಗಳು ಈ ಸಂಘವನ್ನು ಹುಟ್ಟಾಕಿ ಸಂಘವನ್ನು ಬೆಳೆಸಿ ತತ್ವ ಸಿದ್ಧಾಂತವನ್ನು ನಮ್ಮ ಕೈ ಕೊಟ್ಟು ಹೋಗಿದ್ದಾರೆ, ಆ ಮೂರು ಜನರ ಫೋಟೋ ಮಾತ್ರ ಇರಬೇಕು. ಎಚ್ ಎಸ್ ರುದ್ರಪ್ಪನವರು, ಎನ್ ಡಿ ಸುಂದರೇಶ್ ಅವರು, ಎಂ ಡಿ ನಂಜುಂಡಸ್ವಾಮಿ ಅವ್ರ ಫೋಟೋ ಮಾತ್ರ ನಮ್ಮ ಬ್ಯಾನರ್ನಲ್ಲಿ ಇರಬೇಕು. ಇವತ್ತು ನಾನು ತಲೆ ತಗ್ಸಂಗಾಗಿದೆ, ನಾನು ಸಲಹೆಯನ್ನು ಕೊಟ್ಟಿದ್ದೀನಿ. ಕೋಡಿಹಳ್ಳಿ ಚಂದ್ರಶೇಖರ್ ಬ್ಯಾನರ್ನಲ್ಲಿ ನಂಜುಂಡಸ್ವಾಮಿ ಅವ್ರ ಫೋಟೋ ಇಲ್ಲ, ರುದ್ರಪ್ಪನವ್ರ ಫೋಟೋ ಇಲ್ಲ, ಸುಂದರೇಶ್ ಅವ್ರ ಫೋಟೋ ಇಲ್ಲ. ಇತಿಹಾಸ ಅಳಿಸಿ ಹಾಕ್ಲಿಕ್ಕೆ ಎಚ್ ಎಸ್ ರುದ್ರಪ್ಪನವರು, N D Sundaresh, M D Nanjundaswamy ರೈತ ಸಂಘ ಹುಟ್ಟಾಕ್ಲಿಲ್ಲ, ರೈತ ಸಂಘ ಬೆಳೆಸಲಿಲ್ಲ. ಅವರ ಹೆಸರು ಅಜರಾಮರವಾಗಿ ಚರಿತ್ರೆಯಲ್ಲಿ ಉಳಿಬಾರದು. ನಾನು ಮಾತ್ರ ಚರಿತ್ರೆಯಲ್ಲಿ ಉಳಿಬೇಕು, ನನ್ನ ಹೆಸರು ಮಾತ್ರ ಚರಿತ್ರೆಯಲ್ಲಿ ಉಳಿಬೇಕು ಅಂತಕ್ಕಂಥ ಉದ್ದೇಶನ ಯಾವ ಸ್ವಾಭಿಮಾನಿ ಈ ರೈತ ಸಂಘಟನೆಯಲ್ಲಿ ಮುಂದುವರ್ಕ ಹೋಗ್ತಾನೋ ಹೋಗ್ಬೋದು. ಸ್ವಾಭಿಮಾನಿ ಆಗಿರ್ತಕ್ಕಂಥವ್ರು ಯಾರೂ ಕೂಡ ಈ ಸಂಘಟನೆಯಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಯಾರ್ಯಾರು ಮುಂದುವರಿತಾರೋ ಮುಂದುವರಿಲಿ, ನಮಗೇನು ಅಭ್ಯಂತರ ಇಲ್ಲ. ಆದ್ರೆ ಮೂಲ ಸಂಘಟನೆಯ ತತ್ವ ಸಿದ್ಧಾಂತಗಳ ಹಿನ್ನೆಲೆಯಲ್ಲಿ ಈ ರೈತ ಸಂಘ ಮುಂದುವರಿಯುತ್ತೆ.
ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ರೈತ ಮುಖಂಡರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ರು. shivamogga ದ ರೈತ ಸಂಘದ ಕಚೇರಿಯಲ್ಲಿ ತುರ್ತು ಸಭೆ ನಡೆಸಿ ಖಡಕ್ ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು. ಅಲ್ಲದೆ ನೂತನ ಅಧ್ಯಕ್ಷರಾಗಿ ಎಚ್ ಆರ್ ಬಸವರಾಜಪ್ಪರನ್ನ ಆಯ್ಕೆ ಮಾಡಲಾಯಿತು. ಇದಕ್ಕೆ ರೈತ ಸಂಘದ ಮುಖಂಡರು ಒಪ್ಪಿಗೆಯನ್ನು ಕೂಡ ಸೂಚಿಸಿದ್ರು. ಇದೇ ರಾಜ್ಯದಲ್ಲಿ ರೈತ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ಕೂಡ ಮಾಡಲಾಯಿತು. ಕೋಡಿಹಳ್ಳಿ ಚಂದ್ರಶೇಖರ್ ಮೇಲೆ ಆರೋಪಗಳು ಬಂದ ನಂತರವೂ ಕೋಡಿಹಳ್ಳಿ ಸರಿಯಾದ ಸ್ಪಷ್ಟನೆಯನ್ನ ರೈತ ಸಂಘದವರಿಗೆ ನೀಡಿರಲಿಲ್ಲ. ಆರೋಪಗಳನ್ನ ಅಲ್ಲಗಳೆಯುವ ಕೆಲಸವನ್ನ ಸಹ ಮಾಡಲಿಲ್ಲ. ಇದರಿಂದಾಗಿ ಸಂಘದ ಗೌರವ ಹಾಳಾಗ್ತಾ ಇರೋದನ್ನ ಗಮನಿಸಿ ಪದಾಧಿಕಾರಿಗಳು ರಾಜ್ಯ ಸಮಿತಿಯ ಸಭೆಯನ್ನ shivamogga ದಲ್ಲಿ ನಡೆಸಿ ಕೊನೆಗೂ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ತ್ಯಾಗ ಬಲಿದಾನಗಳಿಂದ ರಚನೆಯಾಗಿದೆ. ನೂರ ಐವತ್ಮೂರು ಜನ ರೈತರು ಚಳುವಳಿ ಸಂದರ್ಭದಲ್ಲಿ ಗುಂಡಿಗೆ ಆಹುತಿಯಾಗಿದ್ದಾರೆ. ಲಕ್ಷಾಂತರ ಜನ ರೈತರು ಲಾಠಿ ಏಟು ತಿಂದು ಜೈಲು ಅನುಭವಿಸಿ ರಕ್ತ ಹರಿಸಿ ಸಂಘಟನೆಯನ್ನ ಕಟ್ಟಿದ್ದಾರೆ.
ಸಂಘದ ಪಾವಿತ್ರತೆಯನ್ನ ಮತ್ತು ರೈತ ಚಳುವಳಿಯನ್ನ ರೈತರಿಗೆ, ಶೋಷಿತರಿಗಾಗಿ ಮುಂದುವರಿಸಬೇಕಿದೆ. ಇದು ರೈತ ಚಳುವಳಿಗೆ ಒಂದು ಕಪ್ಪು ಚುಕ್ಕೆಯಾಗಿದೆ. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ತನಿಖೆ ಆಗುವವರೆಗೆ ಆದರೂ ರಾಜೀನಾಮೆ ಕೊಟ್ಟು ಸಂಘದ ಗೌರವವನ್ನ ಉಳಿಸಬೇಕಿತ್ತು. ಆದ್ರೆ ಅವರು ಹಾಗೆ ಮಾಡ್ಲಿಲ್ಲ. ಹಾಗಾಗಿ ಪದಾಧಿಕಾರಿಗಳೇ ಸಭೆ ನಡೆಸಿ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಸಂಘದ ರಾಜ್ಯ ಗೌರವಾಧ್ಯಕ್ಷ ಎಚ್ ಆರ್ ಬಸವರಾಜಪ್ಪನವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಲಾಗಿದೆ. ರೈತ ಸಂಘದ ಸಂಸ್ಥಾಪಕರಾದ H S Rudrappa, professor M D Nanjundaswamy, N D Sundaresh, Kadidal Shamanna, doctor B M Chikkaswamy ಇವರೊಡನೆ ಸಂಸ್ಥಾಪಕರಲ್ಲಿ ಒಬ್ಬರಾದ ಎಚ್ ಆರ್ ಬಸವರಾಜಪ್ಪ ಅವರನ್ನ ರೈತ ಸಂಘ ರಾಜ್ಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಕೋಡಿಹಳ್ಳಿ ಚಂದ್ರಶೇಖರ್ ಎಂಬ ವ್ಯಕ್ತಿ ಹಸಿರು ಟವೆಲ್ ಹಾಕೊಂಡು ಒಂದು ಡೀಲ್ ಮಾಡುವುದರ ಮೂಲಕ ಇಡೀ ರೈತ ಕುಲಕ್ಕೆ ಅಪಮಾನವಾಗಿದ್ದಾರೆ. ತ್ಯಾಗ ಬಲಿದಾನದ ಮೂಲಕ ಕಟ್ಟಿದಂತಹ ರೈತ ಚಳುವಳಿಗೆ ದ್ರೋಹ ಎಸಗಿದ್ದಾರೆ ಎಂದು ಹಲವರು ಮುಖಂಡರು ಕಿಡಿಕಾರಿದ್ದಾರೆ. ರೈತ ಸಂಘಟನೆ ಹಸಿರು ಶಾಲು ಹಾಕಿಕೊಂಡು ಡೀಲ್ ಮಾಡಿ ಆರೋಪಗಳು ಕೇಳಿ ಬಂದಿರೋದು ನೈಜ ಹೋರಾಟಗಾರರಿಗೆ ಅಪಮಾನ ಮಾಡಿದಂತಾಗಿದೆ.
ಕೋಡಿಹಳ್ಳಿ ಚಂದ್ರಶೇಖರ್ ತಮ್ಮ ಮೇಲಿನ ಕಳಂಕಕ್ಕೆ ಸರಿಯಾದ ಉತ್ತರವನ್ನೇ ನೀಡಿಲ್ಲ, ಆಪಾದನೆಗಳನ್ನು ಅಲ್ಲಗಳೆದಿಲ್ಲ. ನಿಜವಾಗ್ಲೂ ತಮ್ಮ ತಪ್ಪು ಇಲ್ಲ ಅನ್ನೋದಾಗಿದ್ದಲ್ಲಿ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾಗಿತ್ತು. ಏನಾಗಿದೆ ಎಂಬುದನ್ನಾದ್ರೂ ಬಹಿರಂಗ ಪಡಿಸಬೇಕಾಗಿತ್ತು. ಸತ್ಯಶೋಧನಾ ಸಮಿತಿ ರಚನೆ ಮಾಡ್ತೇನೆ ಅಂತ ಹೇಳ್ಬೇಕಾಗಿತ್ತು. ಅದನ್ನು ಸಹ ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿಲ್ಲ. ಹೀಗಂತ ಹೇಳಿದ್ದು ಮತ್ಯಾರು ಅಲ್ಲ, ನೂತನವಾಗಿ ರೈತ ಸಂಘದ ಗದ್ದುಗೆ ಅಲಂಕರಿಸಿದ ಎಚ್ ಆರ್ ಬಸವರಾಜಪ್ಪ. ಹಾಗಾದ್ರೆ ಅವರು ಏನ್ ಹೇಳಿದ್ರು, ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಮೇಲಿದ್ದ ಆರೋಪಗಳೇನು ಅನ್ನೋದನ್ನ ಅವರೇ ಹೇಳ್ತಾರೆ ನೋಡಿ.
ಕೆಲವು ಹಗರಣಗಳ ಬಗ್ಗೆ ಸುಳುವಿತ್ತು, ಕೆಲವು ಕಿತ್ತು ಇತ್ತು. ಕೆಲವು ಹಗರಣಗಳ ಬಗ್ಗೆ ಅಂದ್ರೆ ಸರಿಯಾಗಿ ತಿಳುವಳಿಕೆ ಆಗದೆ ಸರಿಯಾಗಿ ನಮಗೆ ಈಗ ನಂದಾ ಹೋಟ್ಲ್ ಖರೀದಿ ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗೆ ಹೇಳ್ತಾ ಇದ್ರು. ನಾನು ಹೇಳಿದೆ, ಇಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು ನಂದಾ ಹೋಟ್ಲ್ ಖರೀದಿ ಮಾಡಿದ್ದಾರೆ ಬಸವರಾಜಪ್ಪನವರೇ ಗೊತ್ತಾ ಅಂತ ನಮ್ಮ ಸಂಘಟನೆ ಒಳಗೆ ಮಾತಾಡ್ಕೊಂಡ್ವಿ. ಎಲ್ಲಪ್ಪ ದಾಖಲೆ ಬೇಕಲ್ಲಪ್ಪ ನನಗೆ, ದಾಖಲೆ ಸಿಕ್ಕಂಗಿಲ್ಲ. ಆದ್ರೆ ಪವರ್ ಟಿವಿಲಿ ಬಂದ ಅಂತ ಹೇಳ್ದ, ಒಂದು ಕೋಟಿ ನಲವತ್ತು ಲಕ್ಷ ನಾವು ನೋಟ್ ಬ್ಯಾನ್ ಆದ ಎರಡು ತಿಂಗಳಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಅವ್ರ ಮನೆ ಒಳಗಡೆ ಕ್ಯಾಶ್ ತಗೊಂಡು ಕೊಟ್ವಿ ಅಂತ. ಆಮೇಲೆ ಕಾರ್ ತಗೊಂಡಿದ್ದು, ಒಳ್ಳೆ ಉತ್ತಮವಾದ ಕಾರ್ ತಗೊಂಡಿದ್ದು ಮಾಡಿದ್ದು ಅದನ್ನೆಲ್ಲ ನಾವು ನೆಗ್ಲೆಕ್ಟ್ ಮಾಡಿದ್ವಿ. ಯಾಕೆಂದ್ರೆ ರಾಜ್ಯದ ಪ್ರವಾಸ ಮಾಡಬೇಕಾಗಿತ್ತು, ಬಸ್ಸಲ್ಲಿ ಓಡಾಟ ಪ್ರವಾಸ ಮಾಡೋಕ್ಕಾಗಲ್ಲ. ಒಬ್ಬ ಹೋರಾಟಗಾರನಿಗೆ ಓಡಾಟ ಮಾಡಲಿಕ್ಕೆ ಒಂದು ಉತ್ತಮವಾದಂಥ ಕಾರು ಬೇಕಾಗತ್ತೆ. ಅಂಥವೆಲ್ಲ ಸಣ್ಣ ಪುಟ್ಟದ್ದು ಏನು ಮಾಡಿದಾರೋ, ಎಲ್ಲಿ ಎಲ್ಲಿ ಕಲೆಕ್ಟ್ ಮಾಡಿದಾರೋ, ಯಾರ ಹತ್ರ ಇದು ಮಾಡಿದಾರೋ, ಮಾಡಲಿ, ಓಡಾಟ ಮಾಡ್ತಾರೆ ಮಾಡಲಿ ರೈತ ಸಂಘಟನೆ ಅಂತ ಹೇಳ್ಬಿಟ್ಟು ಅಂಥವನ್ನೆಲ್ಲ ಸಣ್ಣ ಪುಟ್ಟ ಅಲ್ಲಲ್ಲ, ಅದು ಸರಿ, ಅದ್ ಮಾಡೇನ್ ಮಾಡ್ಬೇಕು ಅಂತ ಏನಿಲ್ಲ. ಅದನ್ನು ಕೂಡ ಒಂದು ಸಾರಿ ತುಮಕೂರಲ್ಲಿ ಒಂದು ಮೀಟಿಂಗ್ ಆಯ್ತು, ಹತ್ತೊಂಬತ್ತು ವಿಚಾರ ಇಟ್ಕೊಂಡು ಮೀಟಿಂಗ್ ಆಯ್ತು. ಸದ್ಯ ಈಗ ಆರು ತಿಂಗಳ ಕೆಳಗಡೆ ಒಂದು ಮೀಟಿಂಗ್, ಹತ್ತೊಂಬತ್ತು ಡಿಮ್ಯಾಂಡು. ಅವತ್ತೇ ಇದನ್ನ ಹತ್ತೊಂಬತ್ತು ಡಿಮ್ಯಾಂಡಿಗೆ ಎಲ್ಲ ಕೇಳಿದೀವಿ. ಕೇಳಿದಕ್ಕೆ ಹಾರಿಕೆ ಉತ್ತರ ಕೊಟ್ಟರು. ಅವತ್ತಿಂದನೇ ಪ್ರಕ್ರಿಯೆ ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಎಲ್ಲರ ಮನಸ್ಸಿನಾಗೂ ಇತ್ತು. ಅವೆಲ್ಲ ಇದಾವೆ. ಕಾರಿನ ಲೆಕ್ಕ ಕೊಡ್ರಿ, ಸಮಾವೇಶದ ಲೆಕ್ಕ ಕೊಡ್ರಿ, ಗೊತ್ತಾತಾ? ಸಾಲ ಮನ್ನಾಕ್ಕೆ ದುಡ್ಡು ಎತ್ತಿದಿರಲ್ಲ ಅದ್ರ ಲೆಕ್ಕ ಕೊಡ್ರಿ, ಐವತ್ತು ರೂಪಾಯಿ ಎತ್ತಿ ಲಕ್ಷಾಂತರ ರೂಪಾಯಿ ದುಡ್ಡು ಬಂತಲ್ಲ ಅದ್ರ ಲೆಕ್ಕ ಕೊಡ್ರಿ.
ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ ನಿಮ್ಮ ಸಂಘಟನೆಗೆ ಅವರು ಸ್ಪಷ್ಟನೆನೇ ಕೊಟ್ಟಿಲ್ಲ, ಸಮಾಜ ಕೊಡಿ.
ಸ್ಪಷ್ಟನೇ ಇಲ್ಲ, ಸರ್ವಾಧಿಕಾರಿ ಧೋರಣೆ. ಪ್ರಶ್ನೆ ಕೇಳಿದ್ರೆ ಪ್ರಶ್ನೆಗೆ ಉತ್ತರ ಇಲ್ಲ. ತುಮಕೂರಲ್ಲಿ ಕೊಟ್ಟಂತ ಉತ್ತರ ನೀವ್ಯಾರು ದುಡ್ಡು ಕೊಟ್ಟಿದ್ದೀರಿ?
ಅಲ್ಲ ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಿಮಗೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾವು ಫೋನ್ ಹಾಕಿದ್ರೆ ಫೋನ್ನ ಕೇಳಂಗಿಲ್ಲ. ಆ ಮಾಧ್ಯಮದ ಮೂಲಕ ಮೀಟಿಂಗ್ ಕರಿ ಅಂದ್ರೆ ಕರಿಲ್ಲ, ನಾ ಕರೆದೆ. ಫೋನ್ ಹಾಕಿದ್ರೆ ಫೋನ್ನೇ ಮಾತಾಡಂಗಿಲ್ಲ.
ಸರ್, ಈಗ ಅಧ್ಯಕ್ಷ ಸ್ಥಾನದಿಂದ ಮಾತ್ರ ವಜಾನ ಅಥವಾ ಏನು ಪ್ರಾಥಮಿಕ ಸದಸ್ಯತ್ವದಿಂದ ವಜಾನ ಯಾವ?
ಮೊದಲನೇ ಸಾರಿ ರೈತ ಸಂಘದ ಅಧ್ಯಕ್ಷ ಸ್ಥಾನದಿಂದ ಉಚ್ಚಾಟನೆ. ಈಗ ಸತ್ಯಶೋಧನಾ ಸಮಿತಿ ತನಿಖೆ ಮಾಡಿದ್ದೀವಿ. ಸತ್ಯಶೋಧನಾ ಸಮಿತಿ ತನಿಖೆ ಮಾಡಿಬಿಟ್ಟು ತನಿಖೆ ವರದಿ ಬಂದ ನಂತರ ರೈತ ಸಂಘದಿಂದಲೇ ಪ್ರಾಥಮಿಕ ಸದಸ್ಯರಿಂದಲೇ ಉಚ್ಚಾಟನೆ ಮಾಡ್ತಕ್ಕಂಥ ಮಾಡಬೇಕು, ಏನು ಮಾಡಬೇಕು ಆಮೇಲೆ ತೀರ್ಮಾನ ಮಾಡ್ತೀವಿ. ಎರಡನೇ ಹಂತ. ನಾವು ಏಕಾಏಕಿ ಈ ಸುಮ್ಮನೆ ಒಂದೇ ಸಾರಿ ಪ್ರಾಥಮಿಕ ಸದಸ್ಯರಿಂದ ಈಗ ಟಿ ವಿಲಿ ಬಂದದ್ದನ್ನು ಕೂಡ ನಾವು ಕೂಡ ಸಂಪೂರ್ಣ ಅಂತ ಒಂದೇ ಸರಿ ನಾವು ಅಕ್ಸೆಪ್ಟ್ ಮಾಡ್ಕೊಳಕ್ಕಾದ್ರೂ ಕೂಡ ಪರಾಮರ್ಶೆ ಮಾಡ್ಬೇಕಲ್ಲ. ಯಾರೋ ಕೊಲೆ ಮಾಡಿದಾರೆ ಅಂದ್ರು ಅದು ತನಿಖೆ ಆಗ್ಬೇಕಾ?
ಸರ್, ಈಗ ತನಿಖೆ ಆಗಿಲ್ಲ, ಅವ್ರ ಮೇಲೆ ಆರೋಪ ಟಿವಿಲಿ ಬಂದಿರೋದು ಬಿಟ್ರೆ ಬೇರೆ ಯಾವುದೇ ತನಿಖಾ ಸಂಸ್ಥೆಗಳು ಅವ್ರ ಮೇಲೆ ಅವ್ರ ಮೇಲೆ ನಾನು ಆರೋಪ ಹೊರಿಸಿಲ್ಲ.
ಹಾ,
ಅಷ್ಟರ ನಡುವೆನೇ ಹೊಸ ಅಧ್ಯಕ್ಷನ ಆಯ್ಕೆ ಮಾಡುವಂತ ಸೂಕ್ತ ಏನು?
ಹೊಸ ಅಧ್ಯಕ್ಷರ ಅದು ನೈತಿಕವಾಗಿ ನೈತಿಕ ಹೊಣೆ ಹೊತ್ಕೊಂಡು ರಾಜೀನಾಮೆ ಕೊಡಬೇಕಾಯ್ತು. ಈಗ ಯಾವುದೇ ನಾನು ನೈತಿಕವಾಗಿ ಯಾರೋ ನಾವೋ ಒಬ್ಬ ವ್ಯಕ್ತಿ ಹಿಂದೆಲ್ಲ ಮಂತ್ರಿ ಮೇಲೆ ಒಂದು ಆಪಾದನೆ ಬಂದರೆ ರಾಜೀನಾಮೆ ಕೊಟ್ಟರು. ರಾಮಕೃಷ್ಣ ಹೆಗಡೆ ಫೋನ್ ಕದ್ದಾಲಿಕೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಯಾ ಎಂತೆಂಥ ವ್ಯಕ್ತಿಗಳು ನೈತಿಕ ಆಪಾದನೆ ಬಂದಾಗ ಇದು ಸುಲಭವಾದ ಆಪಾದನೆ ಅಲ್ಲ. ಸರಿ ರೀ, ಕಳ್ಳ ಕಳ್ಳ ಕೋಶಂ ಕಳ್ಳ ಕಳ್ಳ ಕೋಶಂ ಬಂದು ಅಧ್ಯಕ್ಷ ಸ್ಥಾನದಲ್ಲಿ ಹೆಂಗ್ರಿ ಹಳ್ಳಿಗೆ ಹೋಗ್ಬೇಕು, ಹೆಂಗ್ರಿ ಮುಂದುವರಿಬೇಕು, ನಾವ್ ಹೆಂಗ್ರಿ ಮುಂದುವರಿಬೇಕು? ಮತ್ತೆ ಅಧ್ಯಕ್ಷರನ್ನ ತೆಗೆದಾಕ್ತೆ ಹೋದ್ರೆ ನಾವ್ ಹೆಂಗಿರ್ಬೇಕು? ಕಳ್ಳ ಕಳ್ಳ ಕೋಶಂ ಅಂತಂದ್ರೆ ತಾವೇನ್ ಕೇಳ್ತೀರಿ? ಕಳ್ಳ ಕೋಶಂ ಎದುರುಗಡೆ ನೀವು ಇನ್ನೂ ಜೊತೆಗೆ ಇದ್ರಲ್ಲ, ಇಡ್ಲ ತಕ್ಕ ಇದ್ದಿದ್ದೇ ಅಪರಾಧ ಆಗಿದೆ, ಆಯ್ತು ನಾನು ಅದನ್ನ ಒಪ್ಕೊಳ್ತೀನಿ. ಇನ್ನೂ ಇದಿರಲ್ಲ ಕಳ್ಳ ಕೋಶಂ ಎದುರುಗಡೆ ನೀವು ಇನ್ನೂ ಇದಿರಲ್ಲ, ಆ ಸಂಘದಲ್ಲಿ ಇದಿರಲ್ಲ ಅಂದ್ರೆ ನಮ್ಮ ಉತ್ತರ ಏನು? ಕೊನೆ ಪಕ್ಷ ಅಧ್ಯಕ್ಷ ಸ್ಥಾನದಿಂದ ತೆಗೆದಾದ್ರೂ ಕೂಡ ಮರ್ಯಾದೆ ಉಳಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಮೊದಲನೇ ಹಂತ ಮಾಡ್ಬೇಕಾದನ್ನ ಮಾಡಿದೀವಿ. ಎಚ್ಚೆತ್ಕೊಂಡ್ವಿ, ಅವ್ರು ಮೊದಲೇ ಎಚ್ಚೆತ್ಕೊಂಡ್ರು. ನಾನು ಈಗಲೂ ಸ್ಪಷ್ಟ ಮಾಡ್ತೀನಿ, ಕರ್ನಾಟಕದ ಎಲ್ಲಾ ಸಂಘಟನೆಗಳು ಒಂದಾಗಿ ಎಲ್ಲರೂ ಮುಂದೆ ಬರಬೇಕು. ನಾನು ಅಧ್ಯಕ್ಷ ಸ್ಥಾನವನ್ನ ಯಾರು ಯಾವಾಗ ಕೇಳಿದ್ರು ಕೂಡ ತ್ಯಜಿಸ್ಲಿಕ್ಕೆ ತಯಾರಿದ್ದೀನಿ. ನಾನು ಅಧ್ಯಕ್ಷ ಸ್ಥಾನಕ್ಕೆ ಗೂಟ ಹೊಡ್ಕೊಂಡು ಕೂತ್ಕೊಳ್ತಕ್ಕಂಥ ವ್ಯಕ್ತಿ ಅಲ್ಲ.
ಬಯಸಿದ್ರೆ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತೀನಿ, ಗೊತ್ತಾಯ್ತಾ? ಎಲ್ಲಾ ಸಂಘಗಳು ಒಂದಾಗಿ ಮಾತುಕತೆಗೆ ಬಂದು ಮಾಡೋಕ್ಕಾಗಲ್ಲ. ನಮ್ಮ ಸಂಘಟನೆ ಅಂತೂ ಮುಂದುವರಿಯುತ್ತೆ. ಈಗಾಗಲೇ ಬೇರೆ ಬೇರೆ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು ಕೂಡ ಕೆಲವರು ಆ ಸಂಘಟನೆಯನ್ನು ತೊರೆದು ನಿಮ್ಮ ಜೊತೆ ಬರ್ತೀವಿ, ನೀವು ಪ್ರಾಮಾಣಿಕವಾಗಿ ಐವತ್ತು ವರ್ಷದಿಂದ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು, ನಿಮ್ ಪ್ರಾಮಾಣಿಕವಾಗಿ ನೀವು ಜವಾಬ್ದಾರಿ ವಹಿಸ್ಕೊಂಡ್ರೆ ಮಾತ್ರ ಬರ್ತೀವಿ ಅಂತಕ್ಕಂಥ ಫೋನ್ ಮುಖಾಂತರ ಹೇಳಿದ್ರು. ಇವತ್ತೆಲ್ಲರೂ ಸೇರಿ ಜವಾಬ್ದಾರಿ ವಹಿಸಿದ್ದಾರೆ. ಇನ್ನೂ ಕೆಲವರು ಬರೋರಿದ್ದಾರೆ. ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಒಟ್ಟು ಎಂಬತ್ತನೇ ಇಸ್ವಿಯಲ್ಲಿ ರೈತ ಸಂಘಟನೆ ಏನು ಆಯಿತು, ಆ ರೈತ ಸಂಘಟನೆಯ ಗತವೈಭವವನ್ನು ತರಬೇಕು ಅಂತಕ್ಕಂಥದ್ದು ಒಂದೇ ಉದ್ದೇಶ ವಿನಃ ಮತ್ತಿನ್ಯಾವ ಉದ್ದೇಶನೂ ನನ್ನಲ್ಲಿಲ್ಲ. ಯಾವ ಸ್ಥಾನದ ಅಧಿಕಾರದ ಸ್ಥಾನದ ನಾನು ಸ್ಥಾನ ಅಕಸ್ಮಾತ್ ಅಧಿಕಾರ ಬೇಕು ಅಧ್ಯಕ್ಷ ಆಗಬೇಕು ಅಂತ ಅಂದಾಗಿದ್ರೆ ಯಾವತ್ತೋ ಎಷ್ಟೋ ವರ್ಷಕ್ಕೂ ಅಧ್ಯಕ್ಷ ಆಗಬಾಗಿತ್ತು. ನಾನು ಕಿಂಗ್ ಹಾಕಿ ಹೋಗಲಿಲ್ಲ, ಕಿಂಗ್ ಮೇಕರ್ ಆಗ್ತಾ ಬಂದೆ. ಏನೋ ಬೇರೆಯವ್ರನ್ನ ಕೂರಿಸಿ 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 ನಾವು ಹಿಂದ್ಗಡೆಯಿಂದ ನಾನೇ ಅಧಿಕಾರದಲ್ಲಿದ್ದರೆ ಇದಾಗಲ್ಲ ಅಂತ ಹೇಳಿ ಹಿಂದ್ಗಡೆಯಿಂದ ಕೂತು ಅವ್ರನ್ನ ಅಧ್ಯಕ್ಷರಿಗೆ ಕೂರಿಸ್ತಾ ಬಂದೆ. ಪುಟ್ಟಣ್ಣನ ಕೂರಿಸ್ದಾಗ್ಲೂ ಅಷ್ಟೇ, ಇವ್ರನ್ನ ಕೂರಿಸ್ದಾಗ್ಲೂ ಅಷ್ಟೇ, ಎಲ್ಲರೂ ಕೂರಿಸ್ದಾಗ್ಲೂ ಅಷ್ಟೇ. ಈಗ ಅನಿವಾರ್ಯವಾಗಿ ಇವತ್ತು ಬೇರೆ ಯಾರು ಇದ್ರೆ ಆಗಲಿ ಅಂತ ಅಂದೆ. ಎಲ್ಲರೂ ಕೂಡ ಇಲ್ಲ ಇಲ್ಲ ಈ ಸಂದರ್ಭಕ್ಕೆ ನೀವೇ ಆಗಬೇಕು ಅಂತ ಏನು ಎಲ್ಲರೂ ಒತ್ತಾಯ ಮಾಡಿದ್ರೆ ಹಿನ್ನೆಲೆಯಲ್ಲಿ ಮಾತ್ರ ನಾನು ಒಪ್ಕೊಂಡಿದ್ದೀನಿ, ಗೊತ್ತಾಯ್ತಾ? ನಾನು ಯಾವತ್ತೂ ಕೂಡ ಯಾವ ಹೊತ್ತಿಗೂ ಕೂಡ ಯಾವತ್ತು ಬರುತ್ತೋ ಅವತ್ತು ನಾನು ಸ್ಥಾನ ಬಿಟ್ಕೊಡೋಕ್ಕೂ ಕೂಡ ತಯಾರಿದ್ದೀನಿ. ಒಟ್ಟು ರೈತ ಸಂಘ ಹಿಂದಿನ ವೈಭವವನ್ನು ಮರುಕಳಿಸ್ಬೇಕು ಅಂತಕ್ಕಂಥದ್ದು ಒಂದೇ
ಸರಿ, ಮೊದಲ ನಡೆ ಏನು ಸರ್ ಈಗ? ಮೊದಲ ನಡೆ ಏನೀಗ?
ಆ
ಮೊದಲ ಹೋರಾಟ ಯಾವುದು ಈಗ?
ಮೊದಲ ಹೋರಾಟ.
ನಿನ್ನೆ ಟೀಕಾ.
ಆಮೇಲೆ ಈಗ ಮಾಡ್ತೀವಿ, ಈಗ ಅದನ್ನ ಈಗ ಬರ್ತೀನಿ. ಈಗ ಟಿಕಾಯತ್ ಅವ್ರ ಮೇಲೆ ನಡೆದಂಥ ಹಲ್ಲೆ, ಈ ನಾಡಿನ ರೈತರ ಶೋಷಿತ ವರ್ಗದವರ ಮೇಲೆ ನಡೆದಂಥ ಹಲ್ಲೆ, ಟಿಕಾಯತ್ ಅವರು ಅವರ ಯುದ್ಧವೀರ್ ಸಿಂಗು ಅವ್ರ ತಂಡ ಒಂದು ವರ್ಷ ನಾಲ್ಕು ತಿಂಗಳು ಅವರು ಚಳವಳಿ ಮಾಡಿರ್ತಕ್ಕಂಥದ್ದನ್ನ ತಾವು ಗಮನಿಸಿದಿರಿ. ಇವರೇನಾರು ಆ ಈಗೇನಾರು ಇವ್ರ ರೀತಿ ಆನಾರು ಅವ್ರು ಆಸೆ ಪಟ್ಟಿದ್ರೆ ಕೋಟಿ ಕೋಟಿ ಮನೆಗೆ ಬರ್ತಿತ್ತು, ಮಧ್ಯ ಚಳವಳಿ ನಿಲ್ಲಿಸಿದ್ರು ಆಪಾದನೆ ಬರ್ತಿತ್ತು. ಕಾಯ್ದೆ ವಾಪಸ್ ತೆಗಿಬೇಕು ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡ್ರು, ಕಾಯ್ದೆ ವಾಪಸ್ ತೆಗಿಬೇಕು ಅನ್ನೋ ಆ ಮುಗಿದ ಮೇಲೆನೆ ಅವ್ರ ಕಾಯ್ದೆ ವಾಪಸ್ ತಂದರು. ನಾವು ಕೂಡ ಅವರಿಗೆ ಕೈ ಜೋಡಿಸಿ, ತಮಗೆಲ್ಲರಿಗೂ ಗೊತ್ತಿದೆ, ಮಹಾಪಂಚಾಯತ್ ಮಾಡೋದ್ರ ಮುಖಾಂತರ ಪ್ರತಿಯೊಂದು ಚಳವಳಿಯನ್ನು ಮಾಡೋದ್ರ ಮುಖಾಂತರ shivamogga ಜಿಲ್ಲೆ ಚಳವಳಿ ಮಾಡಿದ್ದೀವಿ. ನಿನ್ನೆ ನಡೆದಿರ್ತಕ್ಕಂಥದ್ದು ಅದು ಹೇಯ ಕೃತ್ಯ, ಅದು ಖಂಡನೀಯ. ನಾವಿವತ್ತು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿ ಕೊಡ್ತಾ ಇದ್ದೀವಿ. ಆ ಮನವಿ ಪತ್ರನೂ ಇದೆ, ಅಲ್ಲೇ ಕೊಡ್ತೀವಿ. ಜಿಲ್ಲಾಧಿಕಾರಿಗಳ ಮನವಿ ಕೊಡೋ ಸಂದರ್ಭದಲ್ಲಿ ತಮಗೆ ಮನವಿ ಪತ್ರವನ್ನು ಕೂಡ ಕೊಡ್ತೀವಿ. ಅದನ್ನ ಸತ್ಯಾಸತ್ಯತೆಯನ್ನ ಸಂಪೂರ್ಣ ಸರ್ಕಾರ ತನಿಖೆ ಮಾಡಬೇಕು. ಸರ್ಕಾರಕ್ಕೆ ಏನಾದ್ರು ಗೌರವ ಬರಬೇಕು ಅಂತ ಹೇಳಿದ್ರೆ ಮೊದಲು ತನಿಖೆ ಮಾಡಿ ಸತ್ಯನ ಬಯಲಿಗೆಳಿಬೇಕು. ಇಲ್ಲ ಅಂತ ಅಂದ್ರೆ ಈ ಸರ್ಕಾರ ಜನಪರ ಚಳವಳಿಗಳ ಅಥವಾ ರಾಷ್ಟ್ರೀಯ ನೇತಾರರಿಗೆ ಒಂದು ಭದ್ರತೆ ಕೊಡದೇ ಇರತಕ್ಕಂಥ ಅಷ್ಟು ಸತ್ಯಶೋಧನಾ ಸಮಿತಿ ಅಧ್ಯಕ್ಷರನ್ನು ಮಾತ್ರ ನೇಮಕ ಮಾಡಿದ್ದೀವಿ. ಅದನ್ನು ಆಯ್ಕೆ ಮಾಡೋ ಅಷ್ಟೊತ್ತಿಗೆ ತಾವೆಲ್ಲ ಬಂದ್ರಿ. ಅದು ಹೆಚ್ಚು ಕಮ್ಮಿ ಒಂದು ಒಂದು ಎರಡು ತಿಂಗಳು ಬೇಕಾಗುತ್ತೆ. ಯಾಕೆ ಅಂದರೆ ನಾವು ಎಲ್ಲೆಲ್ಲೋ ಭಾಳ ದೂರುಗಳು ಬರ್ತಾ ಇದ್ದಾವೆ, ಆ ಜಿಲ್ಲೆಗಳಿಗೆ ಹೋಗ್ತೀವಿ, ಯಾರ್ಯಾರು ದೂರು ಕೊಡ್ತಾರೋ ಅವ್ರ ಹತ್ರ ಮಾತಾಡಿಸ್ತೀವಿ, ಅವರಿಂದ ಹೇಳಿಕೆ ಪಡಿತೀವಿ. ಬೇರೆ ಬೇರೆ ಆಪಾದನೆಗಳು ಇದಾವಲ್ಲ, ಅವರಿಂದೆಲ್ಲ ಹೇಳಿಕೆ ಪಡಿಬೇಕಾಗತ್ತೆ. ಇನ್ನು ಕೆಲವೊಂದು ಸರ್ಕಾರನೇ ಹೊರ ತರಬೇಕಾಗತ್ತೆ. ಇನ್ನು ಕೆಲವೊಂದು ಬೇರೆ ಬೇರೆ ದೂರುಗಳು ಇಲ್ಲ ತನಕ ನಮ್ಮ ಗಮನಕ್ಕೂ ಏನಿದ್ದು ಆ ದೂರುಗಳನ್ನ ನಾವು ತಂಡ ಆ ಜಿಲ್ಲೆಗೆ ಹೋಗ್ಬಿಟ್ಟು ಆ ತನಿಖೆ ಮಾಡ್ಬಿಟ್ಟು ತರಬೇಕಾಗತ್ತೆ. ಒಂದು ಕನಿಷ್ಠ ಎರಡರಿಂದ ಮೂರು ತಿಂಗಳು ಬೇಕಾಗುತ್ತೆ. ಆಮ್ ಆದ್ಮಿ ಜೊತೆನೂ ಇಲ್ಲ.
ಈಗ ನಮ್ಮ ಕುರುಬ ಗಣೇಶ್ ಅವರು ಬಸವರಾಜಪ್ಪ ಅವರಿಗೆ ಒಂದು ರೈತ ಸಂಘದ ಒಂದು ಧ್ವಜವನ್ನ ಕೊಡುವ ಮೂಲಕ ಅವ್ರನ್ನ ಅವ್ರಿಗೆ ಸ್ಥಾನನ ಮಾಡ್ಕೋಬೇಕು ಅಂತೇಳಿ ಮಾತು.
ಈಗ ಇಲ್ಲ ಇಲ್ಲ ಡಾಕ್ಟ್ರು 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 ಘೋಷಣೆ ಆಗ್ಲಿ, ಘೋಷಣೆ ಆಗ್ಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಸದ್ಯ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಕೋಡಿಹಳ್ಳಿ ಚಂದ್ರಶೇಖರ್ ಅವರನ್ನ ವಜಾ ಮಾಡಲಾಗಿದೆ. ಎಚ್ ಆರ್ ಬಸವರಾಜಪ್ಪ ನೂತನ ಸಾರಥಿಯಾಗಿದ್ದಾರೆ. ಇದಿಷ್ಟು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ.